ನಾನೇನು ಹೇಳಿದೆ ನಿಮಗೆ, ಏನು ಮಾಡ್ತಿದ್ವಿ? ಹ್ಯಾವ್ ಮತ್ತೆ get. So first get discuss ಮಾಡಿದ್ವಿ. ಗೆಟ್ ಅನ್ನೋದನ್ನ ನಾವು ಯಾವ್ಯಾವ ಸಿಚುವೇಶನ್ಸ್ ಅಲ್ಲಿ ಬಳಸ್ತೀವಿ? ಗೆಟ್ ಅಂದ್ರೆ ಕಾಮನ್ ಆಗಿ ನಾವು ಗೆಟ್ ಅಂದ್ರೆ ಸಿಗುವುದು, ಗಾಟ್ ಸಿಕ್ಕಿತು. ಬಟ್ 10 ಸಿಚುವೇಶನ್ಸ್ ಅಲ್ಲಿ ಅದನ್ನ ಬೇರೆ ಬೇರೆ ಮೀನಿಂಗ್ ಅಲ್ಲಿ ನಾವು ಅದನ್ನ ಬಳಸ್ತೀವಿ. ಗೆಟ್ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಈಗ ಹ್ಯಾವ್ ನೋಡೋಣ. Have, using have. Have ಅನ್ನು ನಾವು ಯಾವ್ಯಾವ ತರ ಯೂಸ್ ಮಾಡ್ತೀವಿ ನೋಡಿ. ಸೊ ಫಸ್ಟ್ ಒಂದು ಬಂದು ನಮಗೆ ಹ್ಯಾವ್ ಅನ್ನೋದು ಕಾಮನ್ ಆಗಿ ನಿಮಗೆ ಎರಡು ಮೀನಿಂಗ್ ಗೊತ್ತಿರುತ್ತೆ. ಹ್ಯಾವ್ ಅಂದ್ರೆ ಒಂದು ನನ್ನ ಹತ್ರ ಇರುವುದು, ಅಂದ್ರೆ ನಾನು ಹೊಂದಿರುವುದು. ಇನ್ನೊಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Did you have your breakfast? Did you have lunch? Have ಅಂದ್ರೆ ಸೇವಿಸುವುದು. ಓಕೆ, ಈಟ್ ಅಂದ್ರೆ ತಿನ್ನುವುದು, ಹ್ಯಾವ್ ಅಂದ್ರೆ ಸೇವಿಸುವುದು, ಎರಡು ಒಂದೇನೆ. ಬಟ್ have ಅನ್ನು ನಾವು ಕಾಮನ್ ಆಗಿ ಯೂಸ್ ಮಾಡಿ, did you have your lunch, did you eat your lunch ಅಂತ ಹೇಳೋದು ಕಾಮನ್ ಆಗಿ ಕೇಳೋದಿಲ್ಲ. Did you have your lunch ಅಂದ್ರೆ ನೀವು ನಿಮ್ಮ ಊಟ ಮಾಡಿದ್ರ, ತಗೊಂಡ್ರ, ತಿಂದ್ರ ಅನ್ನೋ ಮೀನಿಂಗ್ ಬರುತ್ತೆ. ಇವೆರಡು ಕಾಮನ್ ಆಗಿ ಎಲ್ರಿಗೂ ಗೊತ್ತು. ಅದಲ್ಲದೆ ನಮಗೆ ಏನೇನು ಬರುತ್ತೆ, ಎಲ್ಲೆಲ್ಲಿ ಯಾವ್ಯಾವ ಸಿಚುವೇಶನ್ ಅಲ್ಲಿ ಇದನ್ನ ಬಳಸ್ತೀವಿ ನೋಡೋಣ. First to own or possess. So ಇದು ಹ್ಯಾವ್ ಅಂದ್ರೆ ನನ್ನ ಹತ್ರ ಇದೆ. I have a pet, ನನ್ನ ಹತ್ರ ಒಂದು ಸಾಕು ಪ್ರಾಣಿ ಇದೆ. I have a dog, I have a cat, I have a parrot, or I have a pen, I have a pencil, I have a cell phone. ನನ್ನ ಹತ್ರ ಇರುವುದು, ಅದನ್ನು ನಾವು ಈ ತರ ಹೇಳ್ಬೋದು. ಇನ್ನು ಇಲ್ಲಿ ನೋಡಿ, ಇಲ್ಲಿ ಎಕ್ಸಾಂಪಲ್ ಇದೆ. I have a car, she has. He she it ಬಂದಾಗ ನಾವು ಹ್ಯಾಸ್ ಯೂಸ್ ಮಾಡಬೇಕು ಪ್ರೆಸೆಂಟ್ ಟೆನ್ಸ್ ಅಲ್ಲಿ. She has a big house, ಅವಳ ಹತ್ರ ಒಂದು ದೊಡ್ಡ ಮನೆ ಇದೆ. I have a car, ನನ್ನ ಬಳಿ ಕಾರ್ ಇದೆ. We have two dogs, ನಮಗೆ ಎರಡು ನಾಯಿಗಳಿದ್ದಾವೆ. She has a new phone, he has a new phone, ಅವನ ಹತ್ರ ಒಂದು ಹೊಸ ಫೋನ್ ಇದೆ. They have many books, ಅವರ ಹತ್ರ ತುಂಬಾ ಪುಸ್ತಕಗಳು ಇವೆ. ಹೊಂದಿರುವುದು, possession, to own something. Okay, next example ಇಲ್ಲಿ ನೋಡಿ.
To experience or feel, to experience or feel something. For example, I had a good day. I had a good day. ನಾನು ಒಂದು ಒಳ್ಳೆ ದಿನವನ್ನು ಅನುಭವಿಸಿದೆ, ಎಕ್ಸ್ಪೀರಿಯನ್ಸ್ ಮಾಡಿದೆ. She has a headache. She has a headache. ಅವಳಿಗೆ ಹೆಡ್ಏಕ್ ಇದೆ. ಸಿ, ಅವಳು ಹೆಡ್ಏಕ್ ಅನ್ನು ಹೊಂದಿರುವಳು ಅಲ್ಲ, it's not a possession, ಅದು ಓನ್ ಮಾಡ್ಕೊಂಡಿಲ್ಲ, ಬಟ್ ಅವಳಿಗೆ ಹೆಡ್ಏಕ್ ಇದೆ, ಇದೆ ಅನ್ನೋದನ್ನ ನಾವು ಯೂಸ್ ಮಾಡ್ತೇವೆ. ಸಿ, ಅವಳ ಹತ್ರ ಕಾರ್ ಇದೆ, ಅವಳ ಹತ್ರ ಮನೆ ಇದೆ, ಅವಳ ಹತ್ರ ಪೆನ್, ಸೆಲ್ ಫೋನ್ ಇದೆ, ಅದು ಇದೇನು, ಮತ್ತೆ ಅವಳಿಗೆ ತಲೆನೋವಿದೆ. She has a headache, ತಲೆನೋವು ಇದೆ. She has a headache ಆಯ್ತಲ್ವಾ? We had a great time at the party. We had a great time. So have great time. We had a great time at the party ಅಂದ್ರೆ ನಾವು ಪಾರ್ಟಿಯಲ್ಲಿ ಒಳ್ಳೆ ಸಮಯವನ್ನ ಕಳೆದೆವು. ಹ್ಯಾಡ್ ಅಂದ್ರೆ ಸಮಯ ಕಳೆಯುವುದು ಅಥವಾ ಸಮಯವನ್ನು ನಾವು ಅನುಭವಿಸುವುದು. Okay, he has a cold. ಅವನಿಗೆ ಕೋಲ್ಡ್ ಇದೆ. They had a, ನೋಡಿ, they had a fight yesterday. Had ಅಂದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಬರೋದು, feel, experience. They had a fight yesterday. ಅವರು ನಿನ್ನೆ ಜಗಳವಾಡಿದರು ಅಂತ ಬರುತ್ತೆ. They fought, see, they fought yesterday. ಅವರು ಜಗಳ ಆಡಿದ್ರು. They had a fight yesterday. ಅವರ ಮಧ್ಯೆ ಒಂದು ಜಗಳ ಇತ್ತು, ಆ ಮೀನಿಂಗ್ ಬರುತ್ತೆ. ಓಕೆ, ಅವರ ನಡುವೆ ಜಗಳ ಇತ್ತು. ಅಂಡ್ ಕಾಮನ್ ಆಗಿ ಇನ್ನೊಂದು ನೋಡಿ, ಮೂರನೇದು to eat or drink something. ಇದನ್ನು ನಾನು ಫಸ್ಟಿಗೆ ಹೇಳಿದೆ ನಿಮಗೆ. ಉದಾಹರಣೆಗೆ ಇಲ್ಲಿ ನೋಡಿ, I had breakfast at 8 AM. I had breakfast at 8 AM. ನಾನು 8 ಗಂಟೆಗೆ ಬ್ರೇಕ್ಫಾಸ್ಟ್ ಅನ್ನ ತೆಗೆದುಕೊಂಡೆ, ತಿಂದೆ, ಸೇವಿಸಿದೆ. I had, have, had, have present, had past. She has coffee every morning. She has coffee every morning. ಅವಳು ಪ್ರತಿ ದಿನ ಬೆಳಗ್ಗೆ ಕಾಫಿ ತಗೋತಾಳೆ, ಕಾಫಿ ಕುಡಿತಾಳೆ. What does she have every morning? She has coffee. Let's have lunch together. Let's have lunch together. ನಾವು ಒಟ್ಟಿಗೆ ಲಂಚ್ ಅನ್ನ ಮಾಡೋಣ. ಹ್ಯಾವ್ ಮಾಡೋಣ, ತಿನ್ನೋಣ, ಸೇವಿಸೋಣ. He had a sandwich for dinner. He had a sandwich for dinner. ಅವನು ಡಿನ್ನರ್ಗೆ ಸ್ಯಾಂಡ್ವಿಚ್ ತಗೊಂಡ, ತಿಂದ, ಸೇವಿಸಿದ. ಓಕೆ, ರೈಟ್. ಅದೇ ತರ ನೋಡಿ, ನೆಕ್ಸ್ಟ್ ಫೋರ್ತ್ ಒನ್, ನಾಲ್ಕನೇದು ನೋಡಿ, to take or use. To take or use, ತೆಗೆದುಕೊಳ್ಳುವುದು ಮತ್ತೆ ಬಳಸುವುದು, ಎರಡರಲ್ಲಿ ಯಾವ್ದಾದ್ರು ಒಂದು. ಉದಾಹರಣೆಗೆ ನೋಡೋಣ. Can I have your pen for a minute? Can I have your pen for a minute? ನಾನು ಒಂದು ನಿಮಿಷ ನಿಮ್ಮ ಪೆನ್ ತಗೋಬಹುದಾ? ಒಂದು ನಿಮಿಷ ನೀವು ನನಗೆ ನಿಮ್ಮ ಪೆನ್ ಅನ್ನು ಬಳಸಬಹುದಾ? Can I have your pen ಅಂದ್ರೆ, ಸಿ ಇಲ್ಲಿ ನೋಡಿ, ಹ್ಯಾವ್ ಅಂದ್ರೆ can I have your pen, ಒಂದು ನಿಮಿಷ ನಾನು ನಿಮ್ಮ ಪೆನ್ ಅನ್ನ ಇಟ್ಟುಕೊಳ್ಳಬಹುದಾ, ಬಳಸಬಹುದಾ, ತೆಗೆದುಕೊಳ್ಳಬಹುದಾ ಅನ್ನೋ ಮೀನಿಂಗ್ ಬರುತ್ತೆ. See, can I have your pen, ನಾನು ನಿಮ್ಮ ಪೆನ್, ನಿಮ್ಮ ಹತ್ರ ಒಂದು ಪೆನ್ ಇದೆ, ಪೆನ್ಸಿಲ್ ಇದೆ, ಅದನ್ನು ನಾನು ತಿನ್ನಬಹುದಾ, ಆ ಮೀನಿಂಗ್ ಬರಲ್ಲ ಇಲ್ಲಿ ಹ್ಯಾವ್ ಅಂತ ಬಂದಾಗ. ಓಕೆ, ಸೊ ನಿಮ್ಮ ಹತ್ರ ಒಂದು ಫೋನ್ ಇದೆ, so can I have your phone, ನಿಮ್ಮ ಹತ್ರ ಒಂದು ಫೋನ್ ಇದೆ, ಆ ಫೋನ್ ನಾನು ತಿನ್ಬೋದಾ ಅಂತಲ್ಲ. ಅಥವಾ ತಿನ್ನೋ ವಸ್ತು ಇದ್ರೆ can I have your snacks? ನಿಮ್ಮ ಹತ್ರ ತಿನ್ನೋ ವಸ್ತು ಇದೆ, can I have your snacks? ನಿಮ್ಮ ಹತ್ರ ಇರೋ ಸ್ನ್ಯಾಕ್ಸ್ ಅನ್ನ ನಾನು ತಿನ್ಬೋದಾ ಅನ್ನೋ ಮೀನಿಂಗ್ ಬರುತ್ತೆ. Okay, let's have a break. Let's have a break. ನಾವೊಂದು ಬ್ರೇಕ್ ತೆಗೆದುಕೊಳ್ಳೋಣ. We had a meeting yesterday. ನಾವು ನಿನ್ನೆ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ, ಅಥವಾ ನಾವು ನಿನ್ನೆ ಮೀಟಿಂಗ್ ಆಯ್ತು ನಮಗೆ. She had a shower before leaving. ಅವಳು ಹೊರಡೋದಕ್ಕಿಂತ ಮುಂಚೆ ಸ್ನಾನ ಮಾಡಿದಳು, ಸ್ನಾನ ಮಾಡಿಕೊಂಡಳು. He had a chance to travel abroad. He had a chance to travel abroad. ಅವನಿಗೆ ಅಬ್ರಾಡ್ ಅಂದ್ರೆ ಹೊರದೇಶಕ್ಕೆ ಹೋಗಲು ಒಂದು ಚಾನ್ಸ್ ಇತ್ತು, ಹ್ಯಾಡ್ ಇತ್ತು. ಓಕೆ, ಐದನೇದೇನು ನೋಡಿ, to undergo or receive a service. ಇದು ಏನಂತ ನೋಡೋಣ. Okay, I had my hair cut. So ಇದು ನೋಡಿ, I got my hair cut ಇದೆಯಲ್ವಾ, I got my hair cut. Got, see, get ಮತ್ತೆ ಗಾಟ್ ಬದಲು, ಸಾರಿ, ಎಸ್, ಗೆಟ್ ಮತ್ತೆ ಗಾಟ್ ಬದಲು ಹ್ಯಾವ್ ಮತ್ತೆ ಹ್ಯಾಡ್ ಅನ್ನ ಯೂಸ್ ಮಾಡ್ಬೋದು. ಓಕೆ, ಸೊ ಇದನ್ನ ಯೂಶ್ವಲಿ ಬ್ರಿಟಿಷ್ ಇಂಗ್ಲಿಷ್ ಮತ್ತೆ ಅಮೆರಿಕನ್ ಇಂಗ್ಲಿಷ್ ಅಂತ ಬರುತ್ತೆ, ಅದು ಕನ್ಫ್ಯೂಸ್ ಮಾಡಲ್ಲ ನಾನು, ಅದು ಹಾಗೆ ಇರಲಿ. I had my hair cut. I had my hair cut. ನಾನು ನನ್ನ ಕೂದಲನ್ನ ಕತ್ತರಿಸಿ ಕೊಂಡೆ ಅಲ್ಲ, ನಾನು ಕಟಿಂಗ್ ಮಾಡಿಸ್ಕೊಂಡೆ ಅಂತ ಅರ್ಥ. I got my hair cut, I had my hair cut, ಎರಡು ಒಂದೇನೆ. She had her car washed. She got her car washed, or she had her car washed, ಇದೆರಡು ಒಂದೇನೆ. Okay, they had their house painted. They got their house. ನಾನು ಇದನ್ನ ಗಾಟಿಗೆ ಬಳಸಿದ್ನಲ್ಲ, ಇಲ್ಲಿ ಗಾಟ್ ಹಾಕಿದ್ರು ಹ್ಯಾಡ್ ಹಾಕಿದ್ರು ಎರಡು ಒಂದೇನೆ. Okay, there is no much difference. Okay, next, to make someone to do something. Same ಇದು ನೋಡಿ, I got my assistant send the letter. ಅದನ್ನ I had my assistant send the letter. So ಇದು ಅಡ್ವಾನ್ಸ್ ಇಂಗ್ಲಿಷಲ್ಲಿ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ನಾನು ನನ್ನ ಅಸಿಸ್ಟೆಂಟ್ಗೆ ಹೇಳಿ ಪತ್ರವನ್ನ ಕಳಿಸುವಂತ ಮಾಡಿದೆ. ಕಳಿಸುವಂತ, you are making someone to do something. Okay, she had her students write an essay. ಅವರು ಆಕೆಯ ಅಂದ್ರೆ ಸ್ಟೂಡೆಂಟ್ಸಿಗೆ ಪತ್ರ ಎಸ್ಸೆ ಬರೆಯುವಂತೆ, ಪ್ರಬಂಧ ಬರೆಯುವಂತೆ ಮಾಡಿದಳು ಅನ್ನೋ ಮೀನಿಂಗ್ ಬರುತ್ತೆ. ಸೊ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಯೂಸ್ ಮಾಡ್ತೀವಿ ಇದನ್ನ. Next, to hold or arrange an event. Event ಅಂದ್ರೆ ಒಂದು ಇವೆಂಟ್ ಅನ್ನು ಆರ್ಗನೈಸ್ ಮಾಡೋದು, ಒಂದು ಸಮಾರಂಭನ ಆರ್ಗನೈಸ್ ಮಾಡೋದು ಅಥವಾ ಇಟ್ಟುಕೊಳ್ಳುವುದು. ಉದಾಹರಣೆಗೆ, we had a meeting this morning. ನಾವು ಇವತ್ತು ಬೆಳಗ್ಗೆ, ಇಲ್ಲಿ ನೋಡಿ, ಇಲ್ಲಿ ಮೀಟಿಂಗ್ ಅಂತ ಇರೋದ್ರಿಂದ ಇದರ ಮೀನಿಂಗ್ ಚೇಂಜ್ ಆಗುತ್ತೆ. We had a meeting this morning. We had sandwich ಅಂತ ಇಟ್ಕೊಳ್ಳಿ. ಇಲ್ಲಿ ಸ್ಯಾಂಡ್ವಿಚ್ ಇದೆ. We had sandwich this morning. ಇದರ ಅರ್ಥ ಏನು? ಇವತ್ತು ಬೆಳಿಗ್ಗೆ ನಾವು ಸ್ಯಾಂಡ್ವಿಚ್ ತಿಂದ್ವಿ. We had a meeting this morning. ಇವತ್ತು ಬೆಳಿಗ್ಗೆ ನಾವು ಮೀಟಿಂಗ್ ತಿಂದ್ವಿ ಅಂತನ ಅಲ್ಲ, ಇವತ್ತು ಬೆಳಿಗ್ಗೆ ನಾವು ಮೀಟಿಂಗ್ ಇಟ್ಕೊಂಡಿದ್ವಿ ಅನ್ನೋ ಮೀನಿಂಗ್ ಬರುತ್ತೆ. Okay, had, have, got, get ಆದ್ಮೇಲೆ ಏನು ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದರ complete sentence meaning. Okay, they had a party last night. ನಿನ್ನೆ ಅವರು ಪಾರ್ಟಿ ಇಟ್ಕೊಂಡಿದ್ರು, ಕಳೆದ ರಾತ್ರಿ ಅವರು ಪಾರ್ಟಿ ಇಟ್ಕೊಂಡಿದ್ರು. She had an interview yesterday. ಅವಳಿಗೆ ನಿನ್ನೆ ಒಂದು ಇಂಟರ್ವ್ಯೂ ಇತ್ತು. The school had a function last week. ಸ್ಕೂಲಲ್ಲಿ ಕಳೆದ ವಾರ ಒಂದು ಫಂಕ್ಷನ್ ಇತ್ತು. Okay, next, to be in a relationship or family connection. So ಅದು ಅದೇ ನಮಗೆ ಇದೆ ಅಂತಾನೆ ಬರುತ್ತೆ. I have two sisters. ನನಗೆ ಇಬ್ರು ಸಿಸ್ಟರ್ಸ್ ಇದ್ದಾರೆ. She has a lot of friends. ಅವಳಿಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ. He has a girlfriend. ಅವನಿಗೆ ಗರ್ಲ್ ಫ್ರೆಂಡ್ ಇದ್ದಾಳೆ. They have three children. ಅವರಿಗೆ ಮೂರು ಮಕ್ಕಳು ಇವೆ. ಓಕೆ, ಸೊ ಇಲ್ಲಿ ಹ್ಯಾಸ್ ಎಲ್ಲಿ ಬಳಸಿದೀವಿ ನೋಡಿ, he has, she has. Okay, have ಎಲ್ಲಿ ಬಳಸ್ತೀವಿ? I, you, we, they. He, she, ಇಟ್ಗೆ has ಬಳಸಬೇಕು. They have ಅಥವಾ we have kind neighbours. ನಮಗೆ ಕೈಂಡ್ ನೇಬರ್ಸ್ ಇದ್ದಾರೆ. ಕೈಂಡ್ ಅಂದ್ರೆ ತುಂಬಾ ಮೃದು ಸ್ವಭಾವ ಅಥವಾ ತುಂಬಾ ಕೈಂಡ್ ಆಗಿರೋರು. ಕೈಂಡ್ ಅಂದ್ರೆ ದಯಾಳು, ದಯಾಪರ, ಕರುಣಾಮಯಿ, ಈ ಮೀನಿಂಗ್ ಎಲ್ಲ ಬರುತ್ತೆ. Okay, to undergo situations or experience. ಇನ್ನು ನೋಡೋಣ, ಎಕ್ಸಾಂಪಲ್ ನೋಡೋಣ. I had an accident last year. I had an accident last year. ಕಳೆದ ವರ್ಷ ನನಗೆ ಒಂದು ಆಕ್ಸಿಡೆಂಟ್ ಆಯಿತು. ಅಥವಾ I got an accident ಅಂತ ಹೇಳಲ್ಲ, I had an accident ಅಂತ ಹೇಳ್ತೀವಿ. Okay, she had a problem. See, having problem. So have an accident, having problem, ಇವೆಲ್ಲ ನಿಮಗೆ phrases. Okay, she had a problem with her computer. She had a problem with her computer. ಅವಳಿಗೆ ಅವಳ ಕಂಪ್ಯೂಟರ್ ಜೊತೆ ಒಂದು ಸಮಸ್ಯೆ ಇತ್ತು. ಸೊ ಅದು ಕನ್ನಡದಲ್ಲಿ ಅಷ್ಟು ಸರಿಯಾಗಲ್ಲ. ಅವಳ ಕಂಪ್ಯೂಟರ್ ಕೆಟ್ಟೋಗಿತ್ತು, ಬಟ್ ನಾವು ಅದನ್ನು ಹೇಗೆ ಹೇಳ್ತೀವಿ ಇಂಗ್ಲೀಷಲ್ಲಿ? She had a problem. She had a problem. ಅವಳಿಗೆ ಒಂದು ಸಮಸ್ಯೆ ಇತ್ತು. ಯಾರಿಂದ? ಯಾರಿಂದಲೂ ಅಲ್ಲ, ಅವಳ ಕಂಪ್ಯೂಟರ್ ಸಮಸ್ಯೆ ಕೊಡ್ತಾ ಇತ್ತು, ಆ ಮೀನಿಂಗ್ ಬರುತ್ತೆ. We had some trouble finding the place. We had some trouble finding the place. ನಾವು ಈ ಜಾಗ ಹುಡುಕೋಕೆ ನಮಗೆ ಸ್ವಲ್ಪ ಕಷ್ಟ ಆಯಿತು. ಈ ಜಾಗ ಹುಡುಕಕ್ಕೆ ನಮಗೆ ಸ್ವಲ್ಪ ತೊಂದರೆ ಇತ್ತು, ಆಯಿತು ಅನ್ನೋ ಮೀನಿಂಗ್ ಬರುತ್ತೆ. We had some trouble. He had a surprise when he opened the box. He had a surprise when he opened the box. ಅವನು ಬಾಕ್ಸ್ ಓಪನ್ ಮಾಡಿದಾಗ ಅವನಿಗೆ ಒಂದು ಸರ್ಪ್ರೈಸ್ ಇತ್ತು, ಸರ್ಪ್ರೈಸ್ ಕಾದಿತ್ತು ಇತ್ತು. They had a delay due to traffic. ಅವರು ಟ್ರಾಫಿಕ್ ಇಂದ ಲೇಟ್ ಆದರು.
To indicate obligation, have to. Obligation ಅಂದ್ರೆ ಮಾಡಲೇಬೇಕಾಗಿರುವಂಥದ್ದು. ಓಕೆ, ಸೊ ಇಲ್ಲಿ ನಾವು I have to go now. I have, so have ಆದ್ಮೇಲೆ ಟು ಬಳಸ್ತೀವಿ. ಟು ಬಳಸಿದಾಗ ಮಾತ್ರ ಇದು ಆಬ್ಲಿಗೇಷನ್ ಆಗುತ್ತೆ. It's just like a modal verb must. Must ಅಂತ ಹೇಳ್ತೀವಲ್ವಾ, ಅದಕ್ಕೆ ನಾವು have to ಬಳಸ್ತೀವಿ. I must go now, ನಾನು ಈಗಲೇ ಹೋಗಬೇಕು. I have to go now, ನಾನು ಈಗಲೇ ಹೋಗಬೇಕು. ಎರಡು ಒಂದೇ. ಓಕೆ, ಸೊ have ಬಳಸಿದೀವಿ, ಬಟ್ ಟು ಬಳಸಿದಾಗ ಮಾತ್ರ ಇದು ನಮಗೆ ಆಬ್ಲಿಗೇಷನ್ ಆಗುತ್ತೆ. Okay, so I have to go now, ನನಗೆ ಈಗಲೇ ಹೋಗಬೇಕು. She has to finish, ಅವಳು ಈಗಲೇ ಕಂಪ್ಲೀಟ್ ಮಾಡಬೇಕು. ಏನನ್ನ? Her home work. We had to wait, we had to wait for an hour. ನಾವು ಒಂದು ಗಂಟೆಗಳ ಕಾಲ ವೆಯ್ಟ್ ಮಾಡಬೇಕಾಯಿತು, ಮಾಡಲೇಬೇಕಾಯಿತು. He has to work on Sunday, ಅವನು ಸಂಡೇ ಕೆಲಸ ಮಾಡಬೇಕು, ಮಾಡಲೇಬೇಕು. They have to wear uniforms, ಅವರು ಯೂನಿಫಾರ್ಮ್ ಧರಿಸಲೇಬೇಕು. ಓಕೆ, ಅರ್ಥ ಆಯ್ತಲ್ಲ? This is how. ಇದನ್ನ ಬೇಕಾದ್ರೆ ನೀವು ಪೊಸೆಷನ್ ಟೇಬಲ್ ಅಂತಿದೆ. ಸೊ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನೋಡಿ. ಪೊಸೆಷನ್ ನಮಗೆ ಇರುವುದು, ಇಟ್ಟುಕೊಳ್ಳುವುದು, ನಾವು ಹೊಂದಿರುವುದು. Experience, eat, drink, service, make someone do something, event, ಇದೆಲ್ಲ ನಿಮಗೆ ಇದೆಲ್ಲ ಎಕ್ಸಾಂಪಲ್ಸ್ ನೋಡ್ಕೊಳ್ಳಿ, ಇದೆಲ್ಲ ತಲೆ ಕೆಡಿಸ್ಕೋಬೇಡಿ. ಓಕೆ, ಸೊ ಇದೆಲ್ಲ ಚಾರ್ಟಲ್ಲಿ ಇರುತ್ತೆ ನಿಮಗೆ. ಬಟ್ ಇದನ್ನ ಸುಮಾರು ನಾವು ಇದೇ ತರ ಸುಮಾರು ಸೆಂಟೆನ್ಸ್ಗಳನ್ನ ಓದಿ ಪ್ರಯೋಗ ಬಳಸಿದಾಗ ಮಾತ್ರ ಅದು ನಮಗೆ ಕೂತ್ಕೊಳ್ಳುತ್ತೆ. ಬಟ್ ಇದೇ ತರ ಬೇರೆ ಪದಗಳು ಇದೆಯಾ ಅಂತ ಕೇಳಿದ್ರೆ ಬೇರೆ ಪದಗಳು ಇದೆ. ಬಟ್ ಕಾಮನ್ ಆಗಿ ನಾವು ಮಾತಾಡಬೇಕಾದ್ರೆ, ನಮಗೆ ಜನರಲ್ ಆಗಿ ಸಿಂಪಲ್ ಆಗಿ ಮಾತಾಡಬೇಕಾದ್ರೆ ಹ್ಯಾವ್ ಮತ್ತೆ ಗೆಟ್ನ ಬಹಳ ಯೂಸ್ ಮಾಡ್ತೀವಿ. ಬೇರೆ ಪದಗಳು ಇದೇ ತರ ಇದೆಯಾ ಅಂತ ಕೇಳಿದ್ರೆ ಇವೆ, ಅದು ಈಗಲೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಹೋಗ್ತಾ ಹೋಗ್ತಾ ನಿಮಗೆ ಕೆಲವುದೆಲ್ಲ ಗೊತ್ತಾಗುತ್ತೆ. ಅದು ಗೊತ್ತಾಗದೇ ಇದ್ರೂ ಅಷ್ಟೇನೂ ತೊಂದರೆ ಆಗೋದಿಲ್ಲ. ಕಾಮನ್ ಆಗಿ ಮಾತಾಡಲಿಕ್ಕೆ ನಿಮಗೆ ಇದೇ ಬೇಕು. ಯಾರೋ ಕಾಲ್ ಮಾಡ್ತಿದ್ದಾರೆ. Have, has, had, ಆಮೇಲೆ ಗೆಟ್, ಗಾಟ್. ಗಾಟನ್ ಅಂತ ಬರುತ್ತೆ, ಬಟ್ ಅದು ಅಮೆರಿಕನ್ ಇಂಗ್ಲೀಷಲ್ಲಿ ಗೆಟ್, ಗೆಟಿಂಗ್, ಗಾಟ್. ಇದು ಕರೆಕ್ಟಾಗಿ ಒಂದೇ ಮೀನಿಂಗ್ ಇಲ್ಲ ಇದಕ್ಕೆ. ಬೇರೆ ಪದಗಳಿಗೆ ನಿಮಗೆ ಒಂದೊಂದೇ ಮೀನಿಂಗ್ ಇದೆ. ಉದಾಹರಣೆಗೆ ಎಲ್ಲ ಬೇರೆ ಪದಗಳು ಅಂತ ಹೇಳಿದ್ರೆ ಕೆಲವು ಪದಗಳಿಗೆ ಒಂದೇ ಮೀನಿಂಗ್ ಬರುತ್ತೆ ಅಂತ ಕೇಳಿದ್ರೆ, ಉದಾಹರಣೆಗೆ ನಿಮಗೆ ಕೀಪ್ ಅಂತ ಬರುತ್ತೆ ಒಂದು. ಕೀಪ್, KEEP, keep ಅಂದ್ರೆ ಏನು? ಇಡು. ಇಡು ಅನ್ನೋದು ಒಂದೇ ಮೀನಿಂಗ್ ಬರುತ್ತಾ ಅಂತ ಕೇಳಿದ್ರೆ ಬಹುಶಃ ಒಂದೇ ಮೀನಿಂಗ್ ಬರಬಹುದು, ಬಟ್ ಅದು ಬೇರೆ ಪದಗಳ ಜೊತೆ ಸೇರಿದಾಗ ಮೀನಿಂಗ್ ಚೇಂಜ್ ಆಗುತ್ತೆ. ಉದಾಹರಣೆಗೆ ಕೀಪ್ ಕ್ವೈಟ್, ಆಮೇಲೆ ಮೇಕ್, ಮೇಡ್, ಕೆಲವು ಪದಗಳಿದ್ದಾವೆ, ಅದು ಈಗಲೇ ಬೇಡ. ಕೀಪ್ ಕ್ವೈಟ್ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಕೀಪ್ ಕ್ವೈಟ್ ಅಂದ್ರೆ ಏನು? ಕೀಪ್ ಅಂದ್ರೆ ಇಡುವುದು. Keep the book on the table, keep the book on the table, ಪುಸ್ತಕವನ್ನ ಟೇಬಲ್ ಮೇಲೆ ಇಡು. ಕೀಪ್ ಕ್ವೈಟ್ ಅಂದ್ರೆ ಏನು? ಸುಮ್ಮನೆ ಇರು ಅಂತ ಅರ್ಥ, ಸುಮ್ಮನೆ ಇಡು ಅಂತಲ್ಲ. ಕ್ವೈಟ್ ಅಂದ್ರೆ ಸುಮ್ಮನೆ, ಕೀಪ್ ಅಂದ್ರೆ ಇಡು, ಸುಮ್ಮನೆ ಇಡು ಅಲ್ಲ, ಸುಮ್ಮನೆ ಇರು. Keep quiet. Okay, keep talking, ಮಾತಾಡ್ತಾನೆ ಇರು. ಓಕೆ, ಕೀಪ್ ಕಾಮ್, ಕಾಮ್ ಆಗಿರು.
ಸೊ ಕನ್ನಡಕ್ಕೂ ಇಂಗ್ಲಿಷಿಗೂ ವ್ಯತ್ಯಾಸ ಬಹಳ ಇದೆ. ಕನ್ನಡದಲ್ಲಿ ಈ ತರ ಇದೆಯಾ, ಈ ತರ ಏನೋ ಲೈಕ್ ವರ್ಡ್ ಗೇಮ್ ಇದೆಯಾ ಅಂತ ಕೇಳಿದ್ರೆ ಕೆಲವು ಪದಗಳು ಇರ್ಬೋದು, ಬಟ್ ನಾವು ಅದ್ರ ಬಗ್ಗೆ ಇದುವರೆಗೂ ತಲೆ ಕೆಡಿಸ್ಕೊಂಡಿಲ್ಲ ಅಲ್ವಾ? ಬಟ್ ಇಂಗ್ಲಿಷಲ್ಲಿ ಈ ತರದಿದೆ, ಕನ್ನಡದಲ್ಲಿ ಈ ತರದ್ದು ಬಹಳ ಇದೆ. ನಮಗದು ನಾವು ಅದನ್ನು ಸ್ಪೆಸಿಫಿಕ್ ಆಗಿ ಅದನ್ನು ಫೋಕಸ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ನಮಗೆ ಕನ್ನಡ ಮಾತಾಡೋಕೆ ಗೊತ್ತಿರೋದ್ರಿಂದ ಹಿಂಗೆಲ್ಲ ಬರುತ್ತಾ ಕನ್ನಡದಲ್ಲಿ. ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ನೀವು ಕನ್ನಡವನ್ನು ಸ್ಪೆಸಿಫಿಕ್ ಆಗಿ ಕಲಿಬೇಕಾದ್ರೆ, ನೀವು ಈಗ ಬೇರೆ ಭಾಷೆಯವರಾದ್ರೆ, ನೀವು ಬೇರೆ ರಾಜ್ಯದವರಾದ್ರೆ ಕನ್ನಡ ಕಲಿಬೇಕಾದ್ರೆ ಇವೆಲ್ಲ ಇದೆಯಾ ಅಂತ ಅನ್ಸ್ಬಿಡುತ್ತೆ ಕನ್ನಡದಲ್ಲಿ. ಬಟ್ ನಮಗದು ಗೊತ್ತಿರೋದಿಲ್ಲ, ನಾವು ಕಾಮನ್ ಆಗಿ ಮಾತಾಡ್ತಾ ಇರ್ತೀವಿ. ಎಕ್ಸಾಂಪಲ್ಸ್ ತಗೊಂಡಾಗ ಮಾತ್ರ ನಮಗೆ ಅನ್ಸ್ಬೋದು ಹಿಂಗೆ ಹೇಳಿದ್ರೆ. ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಕೀಪ್ ಟಾಕಿಂಗ್, ಮಾತಾಡ್ತಾ ಇರಿ, ಕಂಟಿನ್ಯೂ ಮಾಡಿ, ಮಾತಾಡ್ತಾನೆ ಇರಿ ಅಂತ, keep talking. Okay, keep dancing, ಯಾರೋ ಡಾನ್ಸ್ ಮಾಡ್ತಿರ್ತಾರೆ, ನಿಲ್ಲಿಸ್ಬೇಡಿ, ಕಂಟಿನ್ಯೂ ಮಾಡಿ ಅಂತ ಅರ್ಥ. ನಿಲ್ಲಿಸ್ಬೇಡಿ, ಕಂಟಿನ್ಯೂ ಮಾಡಿ, ಡಾನ್ಸ್ ಮಾಡ್ತಾನೆ ಇರಿ. ಇದು ಕನ್ನಡದಲ್ಲಿ ಈ ತರ ಇದೆಯಾ? ಕೀಪ್ ಅನ್ನೋದಕ್ಕೂ ಇದಕ್ಕೂ, ಕೀಪ್ ಅಂದ್ರೆ ಇಡು, ಅದಕ್ಕೆ ಬೇರೆ ವರ್ಡ್ ಮೀನಿಂಗ್ ಯಾವ್ದಾದ್ರು ನಿಮ್ಗೆ ಯಾವ್ದಾದ್ರು ನೆನಪಿದ್ರೆ ಹೇಳಿ. ಒಂದು ವರ್ಡ್ ಇರುತ್ತೆ, ಆ ವರ್ಡ್ನ ಇನ್ನೊಂದು ಪದಕ್ಕೆ ಸೇರಿಸಿದಾಗ ಯಾವ ಪದ ಸೇರಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೀಪ್ ಅನ್ನೋದ್ರದ್ದು ಮೀನಿಂಗ್. ಜಸ್ಟ್ ಲೈಕ್ ಗೆಟ್ ಮತ್ತೆ have. See, I got angry, I didn't get gift, I didn't get a gift, so I got angry. ನನಗೆ ಗಿಫ್ಟ್ ಸಿಗ್ಲಿಲ್ಲ, ಹಾಗಾಗಿ ನಾನು ಸಿಟ್ಟಾದೆ. ಎರಡು ಸೆಂಟೆನ್ಸ್ ಅಲ್ಲೂ ಗೆಟ್ ಗಾಟೇ ಇದೆ, ಬಟ್ ಎರಡು ಕಡೆನೂ ಬೇರೆ ಮೀನಿಂಗ್ ಇದೆ ಅದು. This is how it works. Okay, any questions? ಇನ್ನು ಇದನ್ನೇ ಬೇರೆ ಬೇರೆ ತರ ಈಗ have had ಒಟ್ಟಿಗೆ ಬರುತ್ತೆ. ಓಕೆ, have ಮತ್ತೆ ಹ್ಯಾಡ್ ಒಟ್ಟಿಗೆ ಬರುತ್ತೆ, ಹ್ಯಾಸ್ ಮತ್ತೆ ಹ್ಯಾಡ್ ಒಟ್ಟಿಗೆ ಬರುತ್ತೆ. ಓಕೆ, ಗೆಟ್ ಮತ್ತೆ ಗಾಟ್ ಒಟ್ಟಿಗೆ ಬರಲ್ಲ, have had has had ಎರಡು ಒಟ್ಟಿಗೆ ಬರುತ್ತೆ. ಅದು ಇನ್ನೂ ಕನ್ಫ್ಯೂಸಿಂಗ್ ಆಗಿದೆ, ಅದು ಇಷ್ಟು ಬೇಗ ಬೇಡ, ಅದು ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. I have had that, I have had that experience in my life, I have had those experiences in my life. Okay, I have had that, ಆ ಥರನೂ ಬರುತ್ತೆ. ಸೊ ಅದು ಕನ್ಫ್ಯೂಸಿಂಗ್ ಆಗಿರುತ್ತೆ, ಬಟ್ ಸ್ಟಿಲ್ ಅದು ಇದೆ, ಕಾಮನ್ ಆಗಿ ಯೂಸ್ ಮಾಡ್ತೀವಿ ಇಂಗ್ಲೀಷಲ್ಲಿ.